ಹಾಯ್ ಎಲ್ಲರಿಗೂ ನಮಸ್ತೆ, welcome back to Savita life Kannada blog channel. ಈ ನಮ್ಮ ಮಗಳಿಗೆ ಕೆಲಸ ಹಚ್ಚೀನ್ರಿ. ನನ್ನ ಮಗ ಪಿಲ್ಯ ಪಿಲ್ಯ ಬರ್ತೇನೆ ಅಲ್ಲೇ ನಿಂದಿರ್ತಿ ಈಗ. ಅವನಿಗೆ ಸ್ವಲ್ಪ ಭಾಳ ನಡ್ದೈತ್ರಿ ಅವ್ನ್ದು ಸದ್ಯಕ್ಕ. ಆಕಿ ಬೆಳ್ಳುಳ್ಳಿ ಸುಲ್ಕೊಂಡ್ ಕೂತ ಅಲ್ಲಿ ಸುಮ್ಮನೆ ಆಕಿ ಕಾಡ್ಸೋದು. ಆ ಬೆಳ್ಳುಳ್ಳಿ ಸುಲ್ ಸುಲ್ದಿಟ್ಟ ಅದ್ರ ಮ್ಯಾಗ ಯಾವಾರ ಯಾವಾರ ನೋಡಿ ಕಡೀಲಿ ಮಾಡ್ತೇನೆ. ಕಾರ್ಬಾರ ಮಾಡ್ತ್ಯಾ? ಮ್ಯಾಗತ್ತು ಗೋಣು ಕಾಡಿಸ್ತೇನೆ ಈಗಿನಮ್ಮಿ. ಬರವ ಬರವಲ್ಲ ಊರಿಗೆ ನೀನು? ಊರಿಗೆ ಬರವ ಅಲ್ಲೇ ಈಗ ಮಾಡಿದಂಗೆ ಶಾರಾಮ್ ನೋಡಿ ನಿಂಗೆ ಕಟ್ಟಿತಾಳಲ್ಲಿ. ಓಕೆ ಬರ್ರಿ. ನಾವು ಸಣ್ಣವ್ರಿದ್ದಾಗ ನಮ್ಮ ಅಮ್ಮನೂರಿಗೆ ನಮ್ಮನ್ನ ಕರ್ಕೊಂಡು ಹೋಗ್ಬೇಕಂದ್ರೆ ನಮ್ಮವ್ವ ನಮ್ಗೆ ಇಷ್ಟು ಹೇಳ್ತಿದ್ದಳ್ರಿ, ಅಲ್ಲಿ ಸುಮ್ ಕುಂದ್ರಬೇಕು, ಅದು ತಿನ್ನಕ್ಕೆ ಇದು ತಿನ್ನಕ್ಕೆ ಬೇಡಕ್ಕೆ ಹೋಗ್ಬಾರ್ದು, ಏನು ಹೇಳಿದ್ ಕೇಳಬೇಕು, ಏನು ಮಾಡಿದ್ ತಿನ್ನಬೇಕು, ಇಲ್ಲದ ನಾಟಕ ಮಾಡಬಾರ್ದು, ದಗದ ಮಾಡಬೇಕು, ನೀರು ತರಬೇಕು, ಕಸ ಹುಡುಕ್ಬೇಕು. ನಾವು ನಾಲ್ಕು ಮಂದಿ ಅದ್ರಾಗ ಹೆಣ್ಮಕ್ಳಲ್ರಿ, ಎಲ್ಲ ಇದೇ ಹೇಳಕ್ಕೆ. ನಾವು ಹ್ಞೂ ಅನ್ನೋರು ಅಲ್ಲಿ ಹೋದ್ಮ್ಯಾಗ ಮತ್ತೆ ಸ್ವಲ್ಪ ಕೆತ್ತೆ ಕಾರ್ಬಾರ್ ಮಾಡೋರು. ಸಣ್ಣ ಮಕ್ಕಳಲ್ಲ ನಾವು, ನಾವೇನಷ್ಟು ದೊಡ್ಡವ್ರು ಇದ್ದಿದ್ದಿಲ್ಲ. ಸ್ವಲ್ಪ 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 ನೆನಪೈತ್ರಿ ನಮಗಂತ್ರು. ಈ ಮಕ್ಳಿಗೆ ಈ ಮಷಿನ್ ಮ್ಯಾಗ ಏನು ಇಡಬೇಡ ಅಂತ ಹೇಳ್ತೀನಿ. ಏನಾರ ಏನಾರ ತಂದು ಒಟ್ಟು ಅದ್ರ ಮ್ಯಾಗ ಒಕ್ಕಟ್ಟದು. ಮಷಿನ್ ಅಂದ್ರೆ ಡಸ್ಟ್ಬಿನ್ ಮಾಡಿಬಿಟ್ರೆ ಇವ್ರು. ಎಷ್ಟು ಸರಿ ಹೇಳ್ತೀನಿ ಒಟ್ಟು ಕೇಳಂಗಿಲ್ಲ. ಏನಾರ ತಂದು ಇಟ್ಟು ಬಿಟ್ಟಿರ್ತಾರೆ. ನನ್ನ ಕೂದಲಂತೂ ನೋಡ್ರಿ ಫ್ರೆಂಡ್ಸ್ ಹೆಂಗೆ ಕಾಣಾಕತ್ತದ ನೋಡ್ರಿ ನನ್ನ ತಲೆ. ಅದ್ರಾಗ ಎಣ್ಣೆ ಒಂದು ಹಚ್ಕೊಂಡ್ಬಿಟ್ಟಿನಲ್ರಿ, ಎಲ್ಲ ಬೋಳು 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 ನೋಡ್ರಿ ಹೆಂಗಾಗೈತಿ. ಸೊ ನಿಮಗೂ ಹೆಚ್ಚಿಗೆ ಯಾವುದಾದ್ರೂ ಕೂದಲು ಬರೋದು ಏನಾದರೂ ಗೊತ್ತಿತ್ತಪ್ಪ ಅಂದ್ರೆ ಕಮೆಂಟ್ ಮಾಡಿರಿ ಪ್ಲೀಸ್. ಮೊನ್ನೆ ಹೊಸ ನೈಟಿ ಹೋಗಿ ತಂದಿದ್ದೆ ನೋಡ್ರಿ ಸೇಲ್ ಮಾಡಕ, ಎಲ್ಲ ಹೋಗ್ಯಾವ್ರಿ. ಅದ್ರೊಳಗ ಎರಡು ಉಳ್ದಾವ, ಒಂದ ಇನ್ನೊಂದು ಎಂಬ್ರಾಯ್ಡಿಂಗ್ ಒಂದ್ ಐತಿ ಡಬಲ್ ಎಕ್ಸ್ ಎಲ್. ಇದು ಎಕ್ಸೆಲ್ ಐತ್ರಿ ಆಕ್ಚುಲಿ, ಬಟ್ ಆದ್ರೂ ಕೂಡ ನಾನು ಉಟ್ಕೋಬಹುದು, ಅಷ್ಟು ಚಂದ ಅಷ್ಟು ಕ್ವಾಲಿಟಿ ಐತಿ ಇದು. ಸೊ ಇದು ತಗೊಂಡವ್ರು ಈಗ ಜಸ್ಟ್ ಕಾಲ್ ಮಾಡಿದ್ರು ರಕ್ಷಿತಾ ಸಿಸ್ಟರ್ ಅಂತೇಳಿ, ಮಸ್ತ್ ಐತಕ್ಕ ಚೆನ್ನಾಗೈತಿ, ಇದ್ರಾಗ ಅದಾವನಕ್ಕ ಏನ ಬೇಡಕತ್ತಾರ ಅಂತ ಹೇಳಿದ್ರೆ. ಸೊ ಒಂದೇ ಇತ್ತು ಆ ಆ ಕ್ವಾಲಿಟಿಯಾಗ ಆ ಇದ್ರೊಳಗ ಇದು ಒಂದೇ ಇತ್ತು. ಅದಕ್ಕಂತೇಳಿ ಇದು ಒಂದು ನನಗೆ ಇಷ್ಟ ಆಯ್ತು ಅಂತೇಳಿ ನಾ ತಗೊಂಡ್ಬಿಟ್ಟಿ ನೋಡ್ರಿ. ಇದು ಹೊಲ್ಗೆ ಇಟ್ಕೊಂಡಿನಿ ಅಂದ್ರೂ ಇನ್ನೂ ಸ್ವಲ್ಪ ತಲೆ ಅಂತ ಅನ್ಸಕತ್ತದ್ರಿ. ತೀರಾ ತೀರಾ ಮ್ಯಾಕಾದ್ರೂ ನನಗೂ ಅಷ್ಟು ಲೈಕ್ ಅನ್ಸಂಗಿಲ್ಲ, ಹಂಗಾಗಿ ಮತ್ತೆ ಇದನ್ನ ಹೊಲ್ಗೆ ಇಟ್ಕೊಂಡಿನಿ. ಇನ್ನೊಂದು ಚಾಕ್ಲೇಟ್ ಕಲರ್ ಡೈಲಿ ಏನು ಯೂಸ್ ಮಾಡ್ತೀನಿ ನೋಡ್ರಿ. ಹ್ಮ್ ಇದಂದ್ರೂ ಒಟ್ಟ ಹಿಡ್ಕೊಂಡೇ ಇಲ್ಲ, ಏನು ಮಾಡಿಲ್ಲ, ನಾನು ಹೆಂಗೆ ತಂದಿನಿ ಹಂಗೆ ಹಾಕೊಂಡ್ಬಿಟ್ಟಿನಿ. ಅದು ಭಾಳ ಸ್ವಲ್ಪ ತಲೆಕಾಗುತ್ತಾ. ಅಲ್ಲಿ ಊರಾಗ ಸ್ವಲ್ಪ ಅಕ್ಕರ ಊರಿಗೆ ಅದಕ್ಕೆ ಹೋಗ್ತೀವಲ್ಲ, ಭಾಳ ಎಳ್ದಾಡ್ತೈತಿ ನೆಲ್ದಾಗ. ನಮ್ಮ ಮನ್ಯಾಗಾದ್ರ ಪರವಾಗಿಲ್ಲ, ಅಲ್ಲೆಲ್ಲ ಹೋಗ್ತೀವಲ್ಲ ಅದಕ್ಕಂತೇಳಿ ಇನ್ನೊಂದು ಸ್ವಲ್ಪ ಇದನ್ನ ಹೊಲಿಗೆ ಹಾಕೊಂಡೆ ಅಂದ್ರೆ ನನಗೂ ಅಲ್ಲಿ ಕಂಫರ್ಟಬಲ್ ಅಂತ ಅನಿಸ್ತೈತಿ. ಇಲ್ಲಿಕಂದ್ರೆ ಮಮ್ಮಿ ಕಡೆಯಿಂದ ಬೇಸ್ಕೊಳೋದಾಗುತ್ತ, ಏನೇವ ನಿನ್ನ ನೈಟಿ ಕಸ ಬೆಳೆಯಕತ್ತೈತೆ ಅಂತೇಳಿ. ಹೌದಿಲ್ರಿ? ಹೊಲಿಗೆ ಹಾಕೊಳತ್ತೀನಿ ಸದ್ಯಕ್ಕೆ.
ಇದು ಭಾಳ ಬಾ ಕಾಲ್ ಭಾಳ ನೋವತ್ತಾರಿ ಫ್ರೆಂಡ್ಸ. ಮೊದ್ಲ ನನಗೆ ಯಾಕೋ ಸ್ವಲ್ಪ ಸುಸ್ತದಂಗೆ ಆಗತೈತಿ, ಮತ್ತು ಈಗ ಇಲಾಜಿ ಇಲ್ಲ. ಹೊರಗಡೆ ಕೊಡೋಕೆ ಹೋದ್ರೆ ಈಗ ರೊಕ್ಕ ತೊಗೊಂತಾರೆ ಭಾಳ. ನನ್ನ ಬಲ್ಲಿಕ ಮಷಿನ್ ಐತಿ, ದಿನ ಏನು ನಾ ಮಾಡಂಗಿಲ್ಲಲ್ಲ, ನಂದು ನಾ ಮಾಡ್ಕೊಳಕ್ಕೆ ಏನು ಅನ್ಸಂಗಿಲ್ಲ. ಸೊ ಹಾಗಾಗಿ ಸ್ವಲ್ಪ ಹೊಲಿಗೆ ಹಾಕೊಂಡ್ಬಿಡ್ತೀನಿ ರೀ. ಫಾಸ್ಟ್ ಓಡಲಾಗೈತ್ರಿ ಇದು, ಭಾಳ ಸ್ಲೋ ಐತಿ ಮತ್ತು ವಜ್ಜಿ ಬರ್ತೈತಿ ನೋಡ್ರಿ. ಒಮ್ಮೊಮ್ಮೆ ಬರೇ ಇದೇ ತಿರುಗ್ತೈತಿ, ಇತ್ತತ್ತ ಬಾ ಮುಂದಕ್ಕತ್ತ ಬಾ, ತಳಗಿನ ಗಾಲಿ ತಿರುಗ್ತಾ ಇದ. ಸ್ಟೈಲ್ ಮಷಿನ್ ಹೊಲಿಯೋರಿಗೆ ಗೊತ್ತಿರ್ತೈತಿ ಇದು ನೋಡ್ರಿ. ಇದು ಗಾಲಿ ತಿರುಗಿತಂದ್ರ ಮ್ಯಾಗಿಂದು ಗಾಲಿ ತಿರುಗ್ಬೇಕು, ಗಾಲಿ ತಿರ್ಗಲ್ರಿ ಇದು, ಮ್ಯಾಗಿಂದ ತಳಗಿಂದ ಅಷ್ಟೇ ತಿರ್ಗಾಕತ್ತೈತಿ. ಹಿಂಗ ಮಷಿನ್ ಹೊಲರಿಗೆ ಗೊತ್ತಿರ್ತದ. ಮತ್ತು ಅದಕ್ಕೆ ಹಿಂಗೆ ಮಾಡ್ಬೇಕ್ರಿ. ಈಗ ಹಂಗೆ ಮಾಡಕ್ಕೆ ಹೋದ್ರೆ ಅವಾಗ ಒಲೆ ಬೀಳ್ತಾವ್ರಿ. ಹಿಂಗತೆ ಐತಿ. ಹಿಂಗೆ ಮಾಡಕ್ಕೆ ಹೋಗೋಣ ಕಾಲು ನೋವು ಆತಾವ. ಮ್ಯಾಚಿಂಗ್ ದಾರ ಇರಲಿಲ್ಲ ರೀ, ಕರಿದಾರು ಇಲ್ಲ, ಹಾಗಾಗಿ ಇದು ಪರವಾಗಿಲ್ಲ, ಬೆಳ್ ಬೆಳ್ ಡಿಸೈನಿಗೆ ಏನಾಗಲ್ಲ ತಗೋ ಅಂತೇಳಿ ಹಾಕಿದ್ ನೋಡ್ರಿ. ಫ್ರೆಂಡ್ಸ, ಡ್ರೆಸ್ ತೊಗೊಂಡು ಬಂದೀನಿ. ಒಂದೇ ಆಗ್ಬಿಟ್ಟು ಡ್ರೆಸ್, ಅದು ಒಂದೇ ಬ್ಲ್ಯಾಕ್ ಪ್ಯಾಂಟ, ಅದು ಒಂದೇ ಒಂದು ಕ್ರೀಮ್ ಕಲರ, ಒಂದು ವೈಟ್ ಕಲರ್ ಟಾಪ್ ಆಗಿತ್ತು. ಬೇರೆ ಟಾಪ್ಗಳು ಅವು ನೀರಾಗ ಹಾಕಿ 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 ಏನಾಗ್ಬಿಟ್ಟಾವ ಅಂದ್ರೆ ಫುಲ್ ಟೈಟ್ ಆಗಿಬಿಟ್ಟಾವ. ನಾ ಇದ್ದಂಗೆ ಅದೀನಿ, ದಮ್ಮನಾಗಿಲ್ಲ ತೆಳಗನಾಗಿಲ್ಲ. ಅವು ನೀರಾಗ ಹಾಕಿ ಹತ್ತೆ ಬಿಟ್ಟವು ಅರಿಬಿಗಳು. ಹಾಗಾಗಿ ಈಗ ಎರಡೇ ಎರಡು ಕ್ವಾಲಿಟಿ ಅದ ನನ್ನ ಬಲ್ಯಾಕ. ಯಜಮಾನ್ರು ಫಾದರ್ಸ್ ಆ್ಯನಿವರ್ಸರಿ ಕೊಡ್ಸಿದ್ದು ಒಂದು ಐತಿ, ಆ್ಯನಿವರ್ಸರಿಗಲ್ಲ ಆ್ಯನಿವರ್ಸರಿ ಕೊಡ್ಸಿದ್ದು ಒಂದು ಐತಿ.
हम्म.
ಅದು ಸಣ್ಣ ಪುಟ್ಟದಕ್ಕೆಲ್ಲ ಸ್ವಲ್ಪ ಹಾಕೊಂಡು ಹೋಗೋಕ್ಕಾಗಲ್ಲ. ಇದು ನೋಡ್ರಿ, ಈ ಡ್ರೆಸ್ ತೊಗೊಂಡು ಬಂದೀನಿ, ಹೆಂಗೈತಿ ಹೇಳ್ರಿ. ಇದು ಔಟ್ಲುಕ್ಕ ಫುಲ್ಲ ನಾನು ವೇರ್ ಮಾಡಿದಾಗ ತೋರಿಸ್ತೀನಿ. ಇದನ್ನು ಕೂಡ ಹೊಲಿಗೆ ಹಾಕೊಂಡಿನಿ. ಈಗ ನನ್ನ ಮಗಂದ ಸ್ವಲ್ಪ ಬಟನ್ ಕಿತ್ತೈತ್ರಿ,
मम्मी त्यांनी घालणार नाही म्हणते.
ಹ್ಞೂ ಚಂದ ಕಾಣ್ತದ.
ते पॅन्ट लगे डेली यूजलाच केला त्यांनी.
ಅದು ಹರ್ಚ ಚಿಂದಿ ಮಾಡ್ಯಾನ ಈಗ ಅವು ಗುಂಡ್ಯಾಗ. ಹಾಂ, ಒಟ್ಟು ಹರ್ಕೊಂಡದ ಹರ್ಕೊಂಡು ಒಟ್ಟು ಕತ್ರಿ ಇದ್ದಂಗೆ ಇದ್ದಂಗೆ ಆಗ್ಬಿಟ್ಟತ್ರಿ ಈಗ ಅದು. ಇದು ಮಸ್ತ್ ಐತ್ರಿ, ಇದು ಕ್ವಾಲಿಟಿನೂ ಏಕ್ ನಂಬರ್ ಐತಿ. ಇದು ಮ್ಯಾಗ ಕಾಲರ್ ಮ್ಯಾಗ ಗುಂಡಿ ಐತಿ, ಇಲ್ಲಿ ನಡ್ಬರ್ಕಿಂದು ಹೋಗೈತಿ. ಸೊ ಅದನ್ನ ಏನೈತಿ ಸ್ವಲ್ಪ ಗುಂಡಿ ಹಚ್ಬಿಡ್ತೀನಿ. ಇದು ಮಷಿನ್ದು ಕೆಲಸ ಮುಗಿತೈತಿ. ಮಕ್ಕಳದು ಎಷ್ಟಕ್ಕೊಂದ ಹೊಲ್ಗೆ ಹಾಕವಿದ್ದು ರೀ. ಪಿಲ್ಯ ಅಂತಂದ್ರೆ ಬರೇ ಕುಂಡ್ಯಾಗ ಹರಿತಾವ ಚಡ್ಡಿ. ಪಾಪ
हम्म.
ಏನ್ ಮಾಡ್ತೀರಿ, ನಮ್ಗೆ ಎಟ್ರ ಬ್ಯಾಸರ ಆಗುತ್ತೆ ನಿಮ್ ಪಿಲ್ಯನ್ ಸಂಬಂಧ ಸಾಕು ನೋಡ್ರಿ, ನೀವು ಆಮೇಲೆ ಕಮೆಂಟ್ ಮಾಡ್ತೀರಿ ಪಿಲ್ಯಾಗ ಹಂಗೆ ಅನ್ಬೇಡ್ರಿ ಪಾಪ ಮುದ್ದು ಅಂತೇಳಿ.
ಮುದ್ದು.
ಮುದ್ದು ಮುದ್ದು ಅಂತ ಮುದ್ದು ಪೆದ್ಗುಂಡಿ, ಏ ಪೆದ್ಗುಂಡಿ, ನೀ ಶಾಣೆ ಪೆದ್ಗುಂಡಿ. ಕರಿದಾರ ಒಂದಿಲ್ಲ, ಇದಕ್ಕೆ ಯಾವ್ದು ಹಾಕ್ಲಿ ನೋಡ್ರಿ. ಇದು ಚಂದ ಕಾಣಲ್ಲ. ಓ, ಅದು ಎದ್ದು ಕಾಣ್ತೈತಿ. ಬ್ರೌನ್ ಕಲರ್ ಐತಿ, ಅದು ಎದ್ದು ಕಾಣಂಗಿಲ್ಲ ಕರಿದು ಬಟನ್ದೊಳಗೆ. ಸೊ ಇಷ್ಟು ಹಾಕ್ತೀನಿ ನೋಡ್ರಿ. ಹುಕ್ಕು ಬೇ ಕಲರ್ಸ್ ಅಯ್ಯೋ, ಇದು ಡಸ್ಟ್ಬಿನ್ನಾಗ ಒಂದೇ ಐತಿ. ನಾನು ಬ್ಲೌಸ್ ಹೆಚ್ಚು ಹೊಲ್ಕೊಂಡಿಲ್ಲಲ್ರಿ, ಹಂಗಾಗಿ ತರಿಸ್ಕೊಂಡಿಲ್ಲ. ಅಯ್ಯೋ ನೋಡ್ರಿ, ಸೂಜಿ ತಗೋಬೇಕಾ ನನ್ನ ತಲೆನ ತಲೆ. ಓಕೆ, ಆಮೇಲೆ ಸಿಗೋಣ. ಮೊನ್ನೆ ನಾವು ಐಡಿಯಾ ಕಾರ್ಡ್ ಜಿಯೋಗೆ ಮಾಡ್ಕೊಂಬಂದೀನಿ ನೋಡ್ರಿ. ಅದು ಹನ್ನೊಂದುವರೆ ಆದ್ಮ್ಯಾಗ ಹಳೆಯ ಕಾರ್ಡ್ ತೆಗೆದು ಹೊಸ ಕಾರ್ಡ್ ಹಾಕಂತ ಹೇಳ್ಯಾರ, ಐಡಿಯಾ ತೆಗೆದು. ಸೊ ಯಜಮಾನ್ರಿಗೆ ಹೇಳಿದೆ ಊಟ ಮಾಡೋಣ, ತೆಗಿತೇವ್ರಿ ಫ್ರೆಂಡ್ಸ್. ಅದು ತೆಗೆದು ಹಾಕ್ತೀವಿ. ಊರಿಗೆ ಹೋಗ್ಬೇಕಂದ್ರೆ ನಿಮಗೆ ಗೊತ್ತಲ್ಲ, ಅಲ್ಲಿ ಹೋದ್ಮ್ಯಾಗ ಎಷ್ಟು ಪ್ರಾಬ್ಲಮ್ಸ್ ಬರ್ತದ ಏನು ಅಂತೇಳಿ. ಹಂಗಾಗಿ ಇದೊಂದು ಬೆಸ್ಟ್ ಮಾಡ್ಕೊಂಡೀನಿ ರೀ ಕೆಲಸ. ಕಾಲನ್ನು ಬಂದಾಗ್ಬಿಡ್ತಾವ್ರಿ, ಹೋಗೋವು ಇಲ್ಲ ಬರೋವು ಇಲ್ಲ, ನೆಟ್ರೆ ಮೊದ್ಲ ಮಾತಿಲ್ಲ. ಹಂಗಾಗಿ ಬೇಡ ಬೇಡಕಂತ ಜಂಜಾಟ ಅಂತೆ ಮಾಡ್ಕೊಂಬಂದೆ ನೋಡ್ರಿ ಫ್ರೆಂಡ್ಸ್. ಹ್ಞೂ ಊಟ ಮಾಡೋಣ ಪಪ್ಪ ಹಾಕ್ತಾರೆ ನೋಡಿ.
असं असतंय, असं असतंय.
ಹಾಂ ಹ್ಞೂ
हे मधलं काढायचं.
मला पण माहीत नाही बाई.
पप्पी माहिती
चालू होतं.
पण काढून कसं घालायचं माहिती का?
चला चला चला, जेवण करू म्हण, चला. हा
काढून कसं घालायचं माहिती का?
माहित आहे माहित आहे, चला.
ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣಂತ.
काय ना.
ज्यादा कुछ नहीं, थोडंफार आपण पैसे पण नाही.
ದಾಲ್ ಕಿಚಡಿ ಮಾಡೇನ್ರಿ ಮಸ್ತಾಗಿ ಬಿಸಿ ಬಿಸಿ. ಆಗಳೇನು ಕೂಡ ಒಂದು ಸ್ವಲ್ಪ ಮಳೆ ಬಂತು ಸಾಯಂಕಾಲ.
हा काय वरती कालवून खा, पूर्ण कालवण असतं.
ವಾತಾವರಣ ಅಂತೂ ಮತ್ತೀಗ ಮಾಡಿ ಮಾಡ ಅದಕ್ಕೆ ಬಿಸಿ ಬಿಸಿಯಾಗಿ ಭಾರಿ ಅಂತ ಅನಿಸ್ತೈತಿ, ಟೇಸ್ಟಿನೂ ಇರ್ತೈತಿ, ಒಳ್ಳೇದ್ರಿ ಫ್ರೆಂಡ್ಸ. ಕಾಳುಗಳು ಹಾಕಿ ಮಾಡಿರ್ತೀವಲ್ಲ, ಮಸ್ತ್ ಆಗುತ್ತೆ. ಆಹಾ, ಥಂಡಿ ಆದಂಗೆ ಆಗೈತ್ರಿ ಕೈ ನೋಡ್ರಿ. ಬಿಸಿ ಬಿಸಿ ಹವಾ ಬಿಡೋಣ ಸಮಾಧಾನ ಆಗುತ್ತೆ ನೋಡ್ರಿ. ನೀರು ಹೋಗ್ಯಾವ, ನೀರಿಂದಂತೂ ಒಳ್ಳೆ ಮಳೆ ಎಳೆದ್ರೆ ಬೇಸರ ಆಗುತ್ತೆ ನಿಮ್ಗೆ. ಅಂದ್ರೆ ನಮ್ಮ ಪ್ರಾಬ್ಲಮ್ ನಮಗೆ ಹೆಚ್ಚ್ರಿ.
ಒಟ್ಟ ಬಾಂಡೆ ಇಲ್ಲಿ ಬೀಳ್ಕೊಡಲಾಗಿನ ನೋಡ್ರಿ. ಸಣ್ಣ ಇಷ್ಟೇ ನೋಡ್ರಿ, ಇಷ್ಟೇ ಸಣ್ಣ ಬಂದ್ರೂ ಎರಡೆರಡು ಬಾಂಡೆ ತಿಕ್ಬಿಡ್ತೀನಿ. ಇನ್ನೇನು ಮಾಡ್ಬೇಕ್ರಿ ಫ್ರೆಂಡ್ಸ, ನೀರಿಂದು ದೊಡ್ಡದಾಗ್ಬಿಟ್ಟೈತ್ರಿ ಗುಡ್ಡ ನಮಗಂತ್ರಿ ಸದ್ಯಕ್ಕೆ. ಹಿಂಗೆ ರೀ ಇದು ಜೀವನ, ಒಂದಿಲ್ಲ ಒಂದು ಒಂದಿಲ್ಲ ಒಂದು ಒಂದಿಲ್ಲ ಒಂದು ಬರವ ಬರೋ ಇವು ಟ್ರೈನ್ ಹಳಿ ಇದ್ದಂಗೆ ಇವು. ಒಂದು ಬಂತು ಬಿಡಪ್ಪ ಅಂದ್ರೆ ಇಲ್ರಿ, ಅದರಿಂದ ಹಂಗೆ ಬರ್ತಿರ್ತಾವೆ ಮತ್ತೆ ಹೋಗ್ತಿರ್ತಾವೆ, ಹೌದಿಲ್ರಿ. ಮಸಾಲೆ ಖಾರ ಮೊಸರು ಚಪಾತಿ ಉಣ್ಣಾಕತ್ತಾರ್ರಿ. ಮಧ್ಯಾಹ್ನ ಒಂದು ಸ್ವಲ್ಪ ಸಾಂಬಾರಿತ್ತು.
मला
ಕಸ್ಕೊಳ್ಳೇನು ಮೊಬೈಲ
ಅವ ತಾನೇ ಮಾಲಾಕತ್ ಮಾಡ್ತಾನವ, ಒಟ್ಟಾಕಿ ಒಂದ್ ಎರಡು ನಿಮಿಷ ನೋಡಕ್ ಕೊಡಂಗಿಲ್ಲ. ನನ್ನ ಮೊಬೈಲ್ ಕೊಟ್ರು ಹಂಗೆ ಮಾಡ್ತಾನವ. ನೀವು ಭಾಳ ಕುಲ್ಸಿರೋ ನೀ ನೀವು
ಕಲ್ಸ ಕಲ್ಸತ್ತಂದು ಹೇಳಿ ನಾನು. ಬಾ ನೋಡೋದ ನೀಗ.
ಪಿಲ್ಲು ಪಪ್ಪ ಏನನ್ನಾಯ್ತಾರ ಕೇಳಿಸ್ತದ ಇಲ್ಲ? ಪಿಲ್ಲುಂದು ಯಾಕ ಕಾರ್ಬಾರ್ ಭಾಳ ಆಗೈತ್ರಿ ಕೃಷ್ಣಂದು. ಈ ಕಡೆ ಹಾಲು ಕಾಯಕ ಇಟ್ಟೇನ್ರಿ ಹಂಗೆ. ಹ್ಞೂ ಓಪನ್ ಮಾಡಮ್ರೆ. ವಾವ್, ದಾಲ್ ಕಿಚಡಿ ಮಸ್ತ್ ನೋಡ್ರಿ. ಒಂದೊಂದು ಅಕ್ಕಿ ಮ್ಯಾಗ ಓದ್ತಾವ ಅಂತೀನಿ, ಎಷ್ಟು ಮಸ್ತ್ ಆಗೈತಂದ್ರೆ ಇದು. ಹೊರಗಡೆ ನಾವು ತರ್ತೀವಿ ನೋಡ್ರಿ, ಹಂಗೆ ಆಗೈತಿ ಸೇಮ್ ಟು ಸೇಮ್. ಕೊತ್ತಂಬರಿ ಇದ್ದಿದ್ದಿಲ್ರಿ, ಉಪ್ಪಿನ ಉಪ್ಪು ಇದು ಏನಂತೀನಿ ಏನು ಲಿಂಬೆ ಹಣ್ಣು ಇದ್ದಿದ್ದಿಲ್ಲ ಅಷ್ಟೇ.
ए
ನೀವಲ್ಲ ಚಪಾತಿ
नाही. थांबा थांबा पहिला
ಆ ತುಪ್ಪದ ತಗೋ, ಬೊಗಣೆ ತಗೋ. ಬಿಸಿ ಬಿಸಿ ದಾಲ್ ಕಿಚಡಿ ನೋಡೋಕೆ ಒಗ್ಗರಣೆ ನಂಗೆ ಕಾಣಿಸ್ಬೋದು, ಆದ್ರೆ ಆ್ಯಕ್ಚುಲಿ ದಾಲ್ ಕಿಚಡಿ ರೀ ಇದು. ಬಿಸಿ ಬಿಸಿದ ತಿನ್ಬೇಕು ಇದನ್ನು. ಎಲ್ಲ ಮಿಕ್ಸ್ ಮಾಡಿ ಒಂದು ಕುದಿ ಬಂದೇ ಮ್ಯಾ ಮುಚ್ಚಿನಿ ರೀ. ಸಣ್ಣ ಉರಿ ಇಟ್ಟಿನ ಒಂದು ಹದಿನೈದು ನಿಮಿಷ ನೋಡಿರಿ. ಅಕ್ಕಿ ಭಾರಿ ಅದಾವ್ರಿ ಫ್ರೆಂಡ್ಸ್ ಇವತ್ತ. ಹ್ಞೂ ಮಾವ ತೆಗಿಡು. ಮೊಬೈಲ್ ತೊಗೊಂಡ್ರೆ ಹುಚ್ಚಕ್ಕೋ ಇವು ಹುಡುಗರು. ಅವ್ರ ಪಪ್ಪ ಕೊಡಬೇಡ ಅಂದ್ರೂ ಕೇಳಂಗಿಲ್ಲ, ಕೊಟ್ಕೊಂತ ಬಿಡ್ತಾರೆ.
पप्पा गेले तर मी नाही गेले. ए स्वतः कर का घेते.
ಇಬ್ಬರಿಗೆ ಬೇಡ ಕೊಡ್ರಿ ಮೊಬೈಲ್. ಭಾರಿ ಕಲ್ತಿ ಆ್ಯಪ್ ಇಲ್ಲ ನೀನೀಗ. ಭಾಳ ಆಗೈತಿ ಪಪ್ಪನ್ ಲಾಡ. ಏನ ಅವ್ನ್ ಅವನಿಗೆ ಐತನ್ ನೋಡ್, ನಾ ಮಾತಾಡೋದ್ರೊಳಗೆ ಅವನಿಗೆ ಐತನ್ ನೋಡಿ, ಯಾಕಡ್ರಿ ಈ ಕಡೆ ಐತಿ.
ಊಟ ಮಾಡೋದಿಟ್ಟು ಚಪಾತಿ ಹೋಳಿ.
ಉಂಡಿ ಮ್ಯಾಗ ಕೊಡ್ರಿ ಅಂತೀನಿ ನಾನು. ಉಂಡಿದ ಮ್ಯಾಗ ಹತ್ತಲ್ಲ, ಬರೀ ಮೊಬೈಲ್ ನೋಡ್ಕೋತಾವ ಅವನಿಗೆ.
ನೀವು ರಾತ್ರಿ ಬೆಳಗ್ಗೆ ಈಗ ಮಕ್ಕೊಳಂಗಿಲ್ಲ ನಾವು ಈಗ.
ಬಂದು ಕೊಡಬೇಡ್ರಿ ಈಗ. ಏನು ಕೆಲಸ ಅದ ಮೊಬೈಲ್ ಕೊಟ್ಟು ಕುಂದ್ರಸೋದು? ಯಾವಾಗಾರ ಒಂದು ಗಳಿಗೆ ನಾನು ಕೊಡ್ತೀನಿ ಎಲ್ಲ ಮನ್ಯಾಗ. ಕೈಯಾಗ ಕೊಡಲ್ರಿ ಫ್ರೆಂಡ್ಸ ನಾನು. ಒಂದು ಯಾವ್ದಾರ ಕಾರ್ಟೂನ್ ಎಲ್ಪೆಂಡು ಯಾವುದಾದ್ರು ಒಟ್ಟು ಯಾವುದೇ ಭಾಷೆ ಇರಲಿ, ಮರಾಠಿ, ಹಿಂದಿ, ಕನ್ನಡ, ಆ ಮಕ್ಕಳದು ಚಂದಂದು ಇತ್ತಂದ್ರೆ ಮೊಬೈಲ್ದಾಗ ಹಚ್ಚಿ ಹಿಂಗೆ ಅವ್ರು ಹೆಂಗೆ ಅಡ್ಡಿಟ್ಟಾರ ನೋಡ್ರಿ ಆ ಥರ ಸ್ಕ್ರೀನ್ ದೊಡ್ಡದು ಮಾಡಿ ದೂರತ್ತ ಇಟ್ಟು ಟಿ ವಿ ಹೆಂಗೆ ಕೂತ್ ನೋಡ್ತಾರ ನಾನು ಹಂಗೆ ಮೊಬೈಲ್ ಕೊಡ್ತೀನಿ ಅವ್ರ ಕೈಯಾಗ.
ಹ್ಞೂ ಪಾಪು ಬೇಡ.
ನೋಡ್ರಿ ಒಂದು ಎಂಟು ಲಕ್ಷ ಐತೆ ಅವನಿಗೆ. ಹಿಂಗೆ ಮಾಡೇ ಮಕ್ಕಳನ್ನ ಹದಗೆಡ್ಸೋದ್ರಿ ಮನ್ಯಾಗ ಪೇರೆಂಟ್ಸ್ಗಳು. ಆ ಉಂಡಿದ ಮೈಗೆ ಹತ್ತುತ್ತಾನ ನೋಡ್ರಿ, ಅದು ಯಾಕಡೆ ಲಕ್ಷ ಐತಿ ಏನು ಅದ್ರ ರುಚಿನೂ ಗೊತ್ತಾಗಂಗಿಲ್ಲ ನೋಡ್ರಿ. ಎಟ್ಟು ಕಣ್ಣು ಆ ಕಡೆ ಅದಾವ ಅವ್ರಿಬ್ರಿಗೆ. ನಾಷ್ಟ ರೀ ನೆಕ್ಸ್ಟ್ ಡೇ ಲಾಗ್ ಇದ್ರಾಗ ಕಂಟಿನ್ಯೂ ಮಾಡತ್ತೀನಿ. ಹಂಗೆ ಎಳ್ದಾಡ್ಬೇಡ ಯಪ್ಪ, ಎತ್ತಿ ತಗೋ ಹಲ್ ಜುಮ್ ಅಂತ ನೋಡು. ಒಟ್ಟು ಏನಾರ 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 ಕಾರ್ಬಾರ್ ಇರ್ಬೇಕ. ಜಗಳ ಮಾಡೋದು, ಚಾಡ ಹೇಳೋದು, ಅದನ್ನು ಮಾಡು ಇದನ್ನು ಮಾಡು ಮನ್ಯಾಗ. ಅವಲಕ್ಕಿ ಮಾಡಿ ನೋಡ್ರಿ ಫ್ರೆಂಡ್ಸ. ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಇದ್ದಿಲ್ಲ ರೀ. ಬಾಜುಕಿ ಆಂಟಿ ಮನೆಗೂ ಕೇಳಿದ್ವಿ, ಅವ್ರ ಮನೆಗೂ ಕಲಸಾಗ್ಯಾವತ್ತ. ಈಗೇನೈತಿ ಖಾರ ಹಾಕಿ ಮಾಡೀನಿ, ಕೆಂಪು ಖಾರ ಹಾಕಿ. ಬರ್ರಿ ಫ್ರೆಂಡ್ಸ್, ಈ ಸದ್ಯಕ್ಕೆ ಮೊಸರು ಮತ್ತು ಅವಲಕ್ಕಿನ ನಾಷ್ಟ ಮಾಡೋಣ. ಯಜಮಾನ್ರದ್ದು ಆಲ್ರೆಡಿ ನಾಷ್ಟ ಆಗೈತಿ, ಕೈ ತಕ್ಕೊಂಡು ನೀರು ಕುಡ್ದಾರ. ಈಗ ಚಾ ಇಟ್ಟೀನಿ. ಒಟ್ಟ ಪುರ್ಸತ್ತಿಗೆ ಆಗ್ಬಾರ್ದ್ರಿ ಅವ್ರಿಗೆ. ಕುಣಿತಾರ ಕುಣಿತಾರ, ನಮ್ಮನ್ನು ಕುಣಿಸ್ತಾರೆ ಮುಂಜಾನೆ ಎದ್ದು. ತಳಗ ಬೇಕಾದ್ರೆ ಯಾರಾರ ಫ್ರೆಂಡ್ಸ್ ಸಿಕ್ಕರೆ ಒಂದು ಅರ್ಧ ತಾಸು ನಿಂದಿರ್ತಾರೆ, ಹೌದಿಲ್ರಿ? ಮನ್ಯಾಗ ಗಡ್ಬಡ್ ಮಾಡೋದು, ಟೈಮಾ ಟೈಮಾ ಟೈಮ್ ಆತಂತೇಳಿ ಚಾ ಕುಡಿಲಾರ್ದ ಓಡ್ತಾರ ಒಮ್ಮೊಮ್ಮೆ. ನಾ ಕುಡಿಯಲ್ಲ ನೋಡು, ನಾ ತಿನ್ನಲ್ಲ ನೋಡು ಅಂತಾರ. ತಳಗ ಯಾರು ಮಾತಿ ಸಿಕ್ಕರಲ್ಲಿ ನಿಂದಿರ್ತಾರೆ. ನಮ್ಮ ಮನ್ಯಾಗ ಹೆಂಗೈತಿ ಪರಿಸ್ಥಿತಿ, ನಿಮ್ಮ ಮನ್ಯಾಗ ಹೆಂಗೆ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಈಗ ನಾವು ನೀವಾಂತ ಅವಲಕ್ಕಿ ಮಾಡನ್ರಿ ನಾಷ್ಟ. ಅವ್ರದ್ದು ಚಾದ ಕೆಲಸ ಆಗುತ್ತಲ್ಲಿ. ಈ ಕಡೆ ನೀರಿಗೆ ಇಟ್ಟೈತ್ರಿ. ಹಾಲು ತಂದು ಫ್ರಿಜರ್ದಾಗ ಇಟ್ರೆ ಯಜಮಾನ್ರ ರಾತ್ರಿಗೆ, ಹಾಗಾಗಿ ಫುಲ್ಲ ಬರ್ಪಾಗಿಬಿಟ್ಟಿತ್ರಿ ಅದು. ಸ್ವಲ್ಪ ರಾತ್ರಿದ ಹಾಲು ಕಾಸಿಟ್ಟಿದ್ನಲ್ಲ, ಅದೇ ಹಾಲಿಂದ ಚಹಾ ಮಾಡ್ಕೊಂಡು ಕುಡಿದ್ವಿ. ಅವರು ಈಗ ಕೆಲಸದ ಅಂತೇಳಿ ಊರಿಗೆ ಹೋದ್ರಿ, ಅವ್ರು ಜತ್ಕೋದ್ರು. ಮಾಲಕರ್ದು ಕೆಲಸದ ಅಂತೇಳಿ ಜತ್ಕೋದ್ರು. ಈಗ ಮತ್ತೊಂದು ಸರಿ ಗ್ಯಾಸ್ ಕಟ್ಟಿ ಅದನ್ನೆಲ್ಲ ಒರೆಸ್ಕೋಬೇಕಾ. ಒಗ್ಗರಣೆ ಎಣ್ಣೆ ಪಣ್ಣೆ ಎಲ್ಲ ಸಿಡ್ದಿರ್ತೈತಿ. ಹಿಂಗೆ ಇಷ್ಟು ಬಾಂಡೆ ಅದಾವ್ರಿ, ನೀರು ಅದಾವೆ.
ನೀರು ಅದಾವು, ನೀರು ಇರತನ ಇಷ್ಟು ಬಾಂಡೆ ತಿಕ್ಕೊಂಬಿಟ್ನಂದ್ ನನಗೂ ರಿಲ್ಯಾಕ್ಸ್ ಆಗುತ್ತಾ. ಭಾಳ ಬಿದ್ದು ಅಂದ್ರೆ ಮತ್ತೆಲ್ಲ ಮನ್ಯಾಗ ಮುಸುರಿ ಮತ್ತು ಇಷ್ಟಿಷ್ಟು ನೀರ್ನ್ಯಾಗ ಅಂದ್ರೆ ಸ್ವಚ್ಛ ಬರಂಗಿಲ್ಲ ಏನಿಲ್ಲ ರೀ. ಈಗ ಇಷ್ಟು ಬಾಂಡೆ ತಿಕ್ಕೊಂಬಿಡ್ತೀನಿ. ಬರ್ರಿ ಜಳಕ ಮಾಡಿದೆ ಫ್ರೆಂಡ್ಸ, ಮಗಳು ಪೂಜೆ ಮಾಡ್ಯಾಳ, ಬ್ಯಾಗ್ ಪ್ಯಾಕ್ ಮಾಡಾಕತ್ತೀನಿ. ಈ ನನ್ನ ಮಗನ ಸಂಬಂಧ ಸಾಕಾಗ್ಬಿಟ್ಟೈತೆ ನನಗಂತ್ರೂ. ಇಲ್ಲಿ ನೋಡ್ರಿ, ಮೊನ್ನೆ ತೊಗೊಂಡ್ ಬಂದೀನಿ ಹೊಸ ಚಡ್ಡಿನ, ಇಷ್ಟು ದೊಡ್ಡದೈತಿ ನೋಡ್ರಿ. ಇಷ್ಟು ದೊಡ್ಡ ಇಡ್ಡು ಚಡ್ಡಿ ನನ್ನ ಮಗ ಹೆಂಗ್ ಹರ್ಕೊಂಡ ನೋಡ್ರಿ ಮುಂದಕ್ಕತ್ತ ಬಾಯ್. ಎಷ್ಟ್ ತರ ತರ್ಬೇಕನ್ನಂಗಾಗಿ ಜೀವ ಬ್ಯಾಸ್ರಿಟ್ಟು ಹೋಗ್ಬಿಟ್ಟೈತಿ ನೋಡ್ರಿ ನನಗಂತ್ರೂ ಈ ಸದ್ಯಕ್ಕೆ ಮಕ್ಳು ಸಂಬಂಧ. ಏನ್ ತಂದ್ರು ಹಿಂಗತೆ ಮಾಡ್ತಾನ್ರಿ ಪಿಲ್ಯ, ಒಟ್ಟ ಅವ್ನ್ ಕುಂಡೆ ಚಡ್ಡಿನೇ ತಡೆಯಂಗಿಲ್ಲ. ಕತ್ರಿ ಕತ್ರಿ ಇಟ್ಕೊಂಡ ನಂಗ ಅನ್ಸ್ಬಿಡ್ತೈತೆ ಒಮ್ಮೊಮ್ಮೆ. ಹೆಂಗ್ ನಿಂತ ನೋಡ್ರಿ ಮಾಳ, ಹುಚ್ಚು ಮಾಳ. ಈ ಊರಿಗ್ ಹೋಗ್ಬೇಕು, ಮೊನ್ನೆ ಹೊಸ ತಂದಿನಿ ಹಾಕೋತಾರ ನಾಲ್ಕ್ ದಿನ ನಾಲ್ಕ್ ಮಂದಿಯಾಗ ಚಂದ ಆಗತ್ ನಾ ಅಂದ್ರ
इकडे तू
ಎಷ್ಟರ ತರ್ಬೇಕು ಹೇಳ್ರಿ ತರರ. ಅದು ಬಿಳಿದ್ ಹೊಲ್ಗಿ ಹೊಲ್ಗೆ ಹಾಕಿದ್ನಲ್ಲ, ಎಲ್ಲೈತದು ನಿನ್ನಿದು
ते सगळं इथंच येत.
ಪಿಲ್ಯ?
धुवायला पडलाय ते धुवायला.
ಹುಚ್ಚು ಒಯ್ಯ ಒಗಟು ರಾತ್ರಿ ಹುಚ್ಚು ಒಯ್ದಿರ್ತಾನ್ರಿ, ಎರಡ್ ಮೂರ್ ಚಡ್ಡಿ ಹಾಕೊಂಡಿರ್ತಾನ. ಒಯ್ದು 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 ಎದ್ದೆದ್ದು ಎದ್ದೆದ್ದು ಎದ್ದು ಬ್ಯಾರೆ ಚಡ್ಡಿ ಬದ್ಲಾಸೋದ್ ಗೊತ್ತ, ಹುಚ್ಚು ಒಯ್ಯೋದ್ ಗೊತ್ತಾಗಲ್ಲ. ಮುಂಜಾನೆ ಎದ್ದು ಮತ್ತ್ ಅದನ್ನ ತೆಗೆದ್ ಬೇರೆ ಹಾಕೊಂಡಿರ್ತಾನ, ಒಂದೇ ಗಳಿಗೆ ಮೈ ತಗೊಂಡತ್ನಾಗ ಅದನ್ನ ಅಲ್ಲೇ ಬಿಟ್ಟು ಬಂದ್ಬಿಡ್ತಾನ.
इथं
ಇನ್ನು ನಾಲ್ಕೈದು ಚಡ್ಡಿ ಮತ್ತೆ ಅಲ್ಲೇ ಬೀಳ್ತಾವ ಈ ಸದ್ಯಕ್ಕ. ಅಡ್ಡಾಡಕತ್ತಾಳ ಅಲ್ಲಿ ಬರಿ ಮೇಲೆ ಅದನ್ನ. ಮನ್ ತಂದಿನ್ರಿ ಇವ್ನ ಎಂತ ಚಂದಾಗಿ ಹಾರಾಡ್ದು ಹಾರಾಡ್ದು ಜಿಗ್ದಾಡ್ದು ಜಿಗ್ದು ನೆಟ್ಟ ಕುಂಡಿರ್ತೆ. ಇವಂದ್ ಎಟ್ಟರಿ ನಡ್ದೈತಿ ಇಲ್ಲ ನಿಂದು.
तुला तू पॅक कर सर तर थांब, काय काय विचारते ते सगळं दे पिल्ल्या.
ಹಾ ಎಂತ ಚ ಇಟ್ಟಿಟ್ಟಾಗಲ್ಲ ಇಟ್ಟಿಟ್ಟು ಉದ್ದ ಅಂತ ಅಂದಿನ್ರಿ. ಮತ್ತೆ ನೀವು ಟಿಕಸಂಗಿಲ್ಲ ಅಂದ್ರೆ ಇನ್ನ ಎಂಟವರ ತರ್ಬೇಕು ಹೇಳ್ರಿ ಇವ್ನಿಗೆ. ಈಗ ಹರ್ದ್ ಚಿಂತೆ ಮಾಡ ನೋಡಿದೀನಿ ಎಂತ ಬೇಷ್ ಐತಿದು. ಉಟ್ಕೊಂಡೆ ಒಂದೇನ್ ಎರಡ್ ಸರಿ ಉಟ್ಕೊಂಡ ನೋಡ್ರಿ ಇದನ್ನ ಅಷ್ಟೇ. ಟಿ ಶರ್ಟ್ ಇನ್ನೊಂದು
अगं हाय की तिथं, मी आता सांगितलं दाखवलं की तुला येलो कलरच.
ಎಲ್ಲಿ ಚಡ್ಡಿಗಳು ಹಾಕಿಯಲ್ಲ ಸಣ್ಣ ಸಣ್ಣ ನೆನ್ಪಿಲಿ ಆಮೇಲೆ ತೆಗ್ದಿಡು ನೋಡು.
हां. हम्म. हम्म. एकच चड्डी भेटलाय ते, अजून एक जोडचं नाही.
ಯಾಕ ಹೊಸ ಚಡ್ಡಿ ಸಿಕ್ಕತ್ತಿಲ್ಲ ಈಗ?
हां.
ಅದು ಹಳೇದ್ರದ್ದು ಅದ್ರದ್ದು ಇನ್ನೊಂದು ಇತ್ತಲ್ಲ, ಮೂರಿದ್ದು ಅಂತವು.
हां हां.
ಎಲ್ಲಿ ಬಾರಲ್ಲ, ಇಲ್ಲಿ ಮೂಲ್ಯಾಗ ಐತ ಕೊಡು ಬಾ ತಗದ.
कुठे?
ಅಲ್ಲೆದೋ ನೋಡ್ ಮೂಲ್ಯಾಗ ನಾಟಕ. ಇಪ್ಪತ್ತು ಸರಿ ಕಿತ್ತಾಡ್ತಾರ್ರಿ ಚಂದನ, ನನ್ನ ಮನೆ ಸ್ವಚ್ಛ ಇಟ್ಕೋತೀನಿ, ನಂದು ಬೆಡ್ರೂಮ್ ಸ್ವಚ್ಛ ಇಟ್ಕೋತೀನಿ ಅಂತೇಳಿ. ಮ್ಯಾಗ ನೋಡಲ್ಲ, ಫರ್ನಿಚರ್ದಾಗ ನೋಡ್ ನಿನ್ ಮ್ಯಾಗಿಂದು ಅರ್ಬಿ ಎಲ್ಲಿ ಇಡ್ತಿ ದಿನ?
तुझे कपडे कुठे ठेवतात तिथं बघ.
ಲಗಸ್ತಿ ನೋಡ ನೀನ್ ತಗೊಂಡಿ ಸದ್ಯಕ್ಕ ಅಲ್ಲ ಇದಾವ್ ನೋಡು. ಎರಡ್ ಸೊನ್ನೆ ಸುಕ್ಷಿ ಮ್ಯಾಗ ಹೇಳಿದ್ರೆ ಮತ್ತೆ ಅಟ್ಟೆ ಮಾಡ್ತಿರಲ್ಲ ನೀವು. ಚಂತನ ತರ ಇಟ್ಟಿರ ನೀಲಿ ಆ ಬಿಳಿ ತಂಬಲ್ಲದ ಯಾವ್ದೋ ಯಾವ್ದೇ ತೊಂಬ ನೋಡೋಣ ಬಿಳಿದು. ಮಾಡಿದ್ದ ಮಾಡಕ್ ಇಸ್ಬಾದ ಚಂತನ ಕೆಲಸ. ಇಸ್ತ್ರಿ ಮಾಡೋದು ಇಟ್ಕೋಬೇಕನ್ನತ್ತೀನ್ರಿ, ಅದು ನಮ್ಮ ಮನ್ಯಾಗ ಇಸ್ತ್ರಿ ಕೈ ಕೊಟ್ಟೈತಿ, ನಮ್ಮ ಯಜಮಾನ ಮಾಡಕ್ ಟೈಮ್ ಇಲ್ಲ. ಬಂದಿದ್ ಮಾಡ್ಬಾ ಅಂದ್ರ ಹಗ್ಲಿ ರಾತ್ರಿ ಓಡೋಕನ. ಮನಿ ದಂಧೆ ಅಂದ್ರೆ ಬ್ಯಾನಿ ಬ್ಯಾಸರ್ಕಿ ಬಾ ನಮ್ಮ ಮಂದಿಗೆ. ಊರಿಗೆ ಒಬ್ಬರಿ ಮನಿಗ್ ಮಾರಿ ಜಾತಿ ಮನುಷ್ಯರ ಅದಾರ ನಮ್ಮ ಮನ್ಯಾಗ, ಏನ್ ಮಾಡ್ತೀರಿ? ಎಷ್ಟೊತ್ತು ಬಡ್ದಾಡೋದು ಒಬ್ಬೊಬ್ರೆ. ನಮ್ಮವ್ರ ಪರವಾಗಿಲ್ರಿ, ಹೆಂಗ ನಡೀತಿತ್ತು. ಹುಡುಗರು ವಾರ ಸ್ವಲ್ಪ ಇಸ್ತ್ರಿ ಗಿಸ್ತ್ರಿ ಹೊಡೆದು ಇಟ್ಕೊಂಡಿ ಅಂದ್ರ ನೀಟಾಗಿ ಅನಸ್ತಾವು ಫಂಕ್ಷನ್ದಾಗ ಎಲ್ಲ ಹಾಕೊಳಕ. ನೀಟಾಗಿರೋದು ಗೊತ್ತೇ ಇಲ್ಲಪ್ಪ ಮಕ್ಳಿಗೆ. ನಾವ್ ಎಷ್ಟ್ ಅವ್ರಿಗೆ ಅಪ್ಡೇಟ್ ಮಾಡಕ್ ಹೋಗ್ತೀವಿ ಅಂದ್ರೆ ಹಂಗೆ ಇರ್ತಾರ ಅವ್ರು.
मोठी आहे मॅडम.
ಸ್ವಲ್ಪ ಹಿಂಗ್ ಚೈನ್ ಇದ್ರ ಹಿಂಗ ಸಾಕ್ರಿ ಗಿಕ್ರಿ ಇದ್ದಂತವಿಲ್ಲೇನ್ರಿ?
ಅದು ಸಾಕ್ಳಿದು ಹಿಂಗೆ ಬರ್ತದೆ ನೋಡ್ರಿ, ಹಿಂಗೆ ಬರ್ತದೆ ನೋಡು. ಸಾಕ್ಳಿದಂತ ಇದು ಬರ್ತದೆ.
ಮೊನ್ನೆ ನಾವು ಬ್ಯಾಗ್ ತೊಗೊಳಕ್ಕೆ ಹೋಗಿದ್ವಿ ನೋಡ್ರಿ. ಬ್ಯಾಗ್ ಅಂತಂದ್ರೆ ಈ ಥರ ಸೈಡ್ ಪರ್ಸ, ಈಗ ಈ ಥರ ಕೊಳ್ಳಿಗೆ ಹಾಕಿ ಸೈಡಿಗೆ ಹಾಕ್ಕೊಳವು. ಅಂದ್ರೆ ಇವಾಗ ಫಂಕ್ಷನ್ಗೆ ಹೊಂಟೀವಿ ನೋಡ್ರಿ, ಹಾಗಾಗಿ ಸ್ವಲ್ಪ ಹಿಂಗೆ ಸೈಡಿಗೆ ಸ್ವಲ್ಪ ವಿಡಿಯೋ ಬ್ಲಾಗ್ ಮಾಡಾಗ ಮೊಬೈಲ್ ಕೈಯಾಗ ಹಿಡ್ದು ಆಮೇಲೆ ಮತ್ತು ಪರ್ಸ್ನಾಗ ಇಟ್ಕೊಂಡ್ರೆ ನನಗೂ ಸೇಫ್ಟಿ ಇರ್ತೈತಿ. ಯಾವಾಗ ನನ್ನ ಮೊಬೈಲ್ ಯೂಸ್ ಆಗ್ತದೋ ಗೊತ್ತಾಗಂಗಿಲ್ಲ. ಎಲ್ಲರ ಕೈಯಾಗ ಕೊಟ್ಟರೆ ಮತ್ತು ಅವ್ರು ಎಲ್ಲಿ ಇರ್ತಾರೋ, ನನ್ನ ಬ್ಲಾಗ್ ಮಾಡೋ ಟೈಮ್ದಾಗ ನಾ ಅವ್ರನ್ನ ಹುಡ್ಕ್ಯಾಡ್ಕೊತ ಅಡ್ಡಾಡಬೇಕಾಗ್ತದೆ. ಮತ್ತು ಕೈಯಾಗ ಫೋನ್ ಹಿಡ್ಕೊಂಡು ಕುಂದ್ರಕ್ಕೂ ಮದ್ವೆ ಫಂಕ್ಷನ್ ಅಂತಂದ್ಮ್ಯಾಗ ಏನಾದರೂ ಸ್ವಲ್ಪ ಕೈಯಾಗ ಕೆಲಸ ಇರ್ಬೋದು. ನಮ್ಮ ಸೇಫ್ಟಿನ ನಾವು ನೋಡ್ಕೋಬೇಕು. ಸೊ ಹಳೆ ಪರ್ಸ್ಗಳು ಅವು ಒಟ್ಟು ಈಗ ಯೂಸ್ ಮಾಡೋಕೆ ಸರಿ ಅನ್ಸಲ್ಲಾಗ್ಯಾವ್ರಿ. ಎರಡು ಮೂರು ಅನ್ನಿಸ್ತಾವ, ಬಟ್ ಯಾವೂ ನನಗೆ ಅಷ್ಟು ಕಂಫರ್ಟಬಲ್ ಇಲ್ಲ ಈ ಸದ್ಯಕ್ಕೆ, ಅಷ್ಟು ಇದು ಅಂತ ಅನ್ಸಂಗಿಲ್ಲ. ಒಂದು ಒಳ್ಳೆ ಕ್ವಾಲಿಟಿ ತೊಗೋಬೇಕಂತ ಅನ್ಕೊಳಕತ್ತಿದ್ದೆ. ಸೊ ಇವಾಗ ಇರೋದ್ರೊಳಗೆ ನನಗೆ ಬೆಸ್ಟ್ ಅನ್ನೋದನ್ನು ಒಂದು ತೊಗೊಂಡು ಬಂದೆ. ಅಲ್ಲಿ ಪರ್ಸ್ ತಗೊಂಡು ಇದೇನು
कृष्णा.
ಹಾಂ ತೃಷ್ಣ ನಡ್ರಿ.
कृष्णा.
ಪುನಮ್ಮ ನಾನು ಮೊನ್ನೆ ಇಲ್ಲೇ ಬಂದಿದ್ವಿ, ಚೆನ್ನಾಗಿ ಅಂತ ಅನಿಸ್ತದೆ ಇಲ್ಲಿ, ಟೇಸ್ಟಿಯಾಗಿರ್ತದೆ. ಏ ದಮ್ ದಮ್ ನಡಿ, ಸ್ವಲ್ಪ ಏನಾದರೂ ಲೈಟಾಗಿ ತಿನ್ಕೊಂಡು ಮನೆಗೆ ಹೋಗೋಣ ಬರ್ರಿ.
टेस्टी.
ಪಾನಿಪುರಿ ತೊಗೊಂಡಿವ್ರಿ ಒಂದು ಪ್ಲೇಟ, ವಡಾಪಾವ್ ಹೇಳೀವಿ. ಹ್ಞೂ
अगं असं अजून खायचं.
ಅದನ್ನ ಅದೇನು ಬೊಗಣೆ ಅದನ್ನ ಅದನ್ನ ಕಾಯ್ಸಾಕ ತೋರಿ. ನೆನಿತ ಲೆಗೆ ಲೆಗೆ ಹಾಕಣ. ಚೆಲ್ಬೇಡ್ರೆ ಮೈಮಾಗ ತೂತ್ ಬಿದ್ದವು. ಸರಿ ನಿಂದ್ರ ಒಲು ಪಾನಿ. ವಡಾಪಾವ್ ಗರ್ಮಾ ಗರ್ಮಾ ವಡಾಪಾವ್ ತಿನ್ನೋಣಂತ ಬರ್ರಿ ಫ್ರೆಂಡ್ಸ್. ತೋರಿ.
काय बर्गर आहे हे? बर्गरचं पाव आहे, त्यात फक्त ते चीज वगैरे घालून देतात तेवढं.
ಹ್ಞೂ ತಿನ್ರಿ, ಬಿಸಿ ಬಿಸಿದ ಚಂದ ಅನ್ಸುತ್ತ. ಲಸ್ಸಿ ಐಸ್ ಕ್ರೀಮ್ ತೊಗೊಂಡು ನೋಡ್ರಿ ಫ್ರೆಂಡ್ಸ್. ಇದು ನಲ್ವತ್ತು ರೂಪಾಯಿಗೆ ಒಂದು ಗ್ಲಾಸ್ ಅಂತ್ರಿ. ಸೊ ಮ್ಯಾಗ ಬಿಸಿ ಬಿಸಿ ವಡಾಪಾವ್ ತಿಂದ ಈಗ ಮಸ್ತಾಗಿ ಲಸ್ಸಿ ಐಸ್ ಕ್ರೀಮ್ ಗ್ಲಾಸನೇ ಮಸ್ತ್ ಅದಾವ್ರಿ ಇವು.
आईस्क्रीम प्लस आहे. तिथं कधी बी तीनशेची बाहेर होत आहे.
Friends, two eighty five bill.
Hello.
Hello ಹ್ಞೂ ನಡ್ರಿ ಆಯ್ತಾ? ಹೊಡಿ ತುಂಬ್ತಾ ಏನಪ್ಪು?
पी म्हणले स्वतः आई स्वतःच निघतं पिऊ.
ಎರಡು ನೂರ ಎಂಬತ್ತೈದು ರೂಪಾಯಿ ಆಯ್ತು ನೋಡ್ರಿ. ಆರು ವಡಾಪಾವ್ ತೊಗೊಂಡೀವಿ, ಒಂದು ಪಾನಿಪುರಿ, ಒಂದು ಹತ್ತು ರೂಪಾಯಿ ಬಾಟ್ಲಿ, ಮೂರು ಏನೈತಿ ಜ್ಯೂಸ್, ನಲ್ವತ್ತು ರೂಪಾಯಿಗೆ ಒಂದಂತೆ, ಎಲ್ಲ ಸೇರಿ ಎರಡು ನೂರ ಎಂಬತ್ತೈದು ರೂಪಾಯಿ.
कुठं आहे?
Two eighty five.
Eighty five two eighty five.
ಹ್ಞೂ Scanner ಏನಾ? ಮನೆಗೆ ಬಂದೀವ್ರಿ ಫ್ರೆಂಡ್ಸ. ಚಾ ಮಾಡಿಕೊಟ್ಲು ಮಗಳು. ರಸ್ ತಿನ್ನಕತ್ತಿ ನೋಡ್ರಿ ಸದ್ಯಕ್ಕೆ. ಅವರು ಅದೇ ತಿನ್ನಕತ್ತಾರ. ಮೊನ್ನೆ ಲಕ್ಷ್ಮಿ ಅಕ್ಕ ತಂದಿದ್ದೇಳ್ರಿ. Thank you Lakshmi ಅಕ್ಕ.
पाहिजे का डोसा पाहिजे?
कुठं पाहिजे का काय पाहिजे तुला विचार.
ದೋಸೆ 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 ಪೈಜೆ.
हा.
ಪಿಲ್ಲುಗ ಅಚಾನಕ್ ರಾತ್ರಿ ಊರಿಗೆ ಬಂದವ್ರಿ. ಬೆಳಗ್ಗೆ ಉಲ್ಟಿ ಮಾಡ್ಕೊಂಡಾನ. ಅವ್ನ ಬಾಯಿ ಎಲ್ಲ ಒಂಥರ ಇಸಾದಂಗೆ ಆಗಿರ್ಬೇಕು ಮೋಸ್ಟ್ಲಿ ಅವನಿಗೆ.
पप्पा, तुम्हाला ऐकू येत नव्हतं रात्री बोलवायचं, पप्पी पप्पी म्हणून बोलवायला त्यांनी.
ಪಪ್ಪಾಗ ಮುಕ್ಕೊಂಡ್ರಂದ್ರೆ ಸೇರಿ
चल ग, चल.
रात्री चारला उठून डोकं दाबायला.
ಭಾಳ ಊರಿಗೆ ಬಂದವ್ರಿ ಪಿಲ್ಲುಗ ಒಮ್ಮೆ ಅಚಾನಕ್ಕೆ.
चल पटकन चल आलो म्हण.
ಹ್ಞೂ ಬಾಯಿ ಕೈ ಹೊಡ್ತದ ನೋಡ್ರಿ.
तू झोप.
ಏ ಬಾಜಿ ಪಿಶ್ವಿ ತಗೊಮ್ಮ. ಚಪಾತಿ ಹಿಂಡಿ ಹೋಯ್ತಿ ಇಲ್ಲ ಡಬ್ಬಿಗೆ ಗಾಳ್ಯಾಗ ಬೇಡಪ್ಪ.
झोप आहे कशाला तू प- परत
ಇನ್ನೇ ಈಗ ಹೋಗಿ ಮೆಡಿಕಲ್ದಾಗ ಇದು ತೊಗೊಂಬಂದಾರೆ ಗುಳಿಗೆ, ಪಿತ್ತಿನ ಪಿತ್ತಿನ ಗುಳಿಗೆ ತೊಗೊಂಡನ.
ನಿಮ್ಮ एक तास झोप.
झोपलं की आता
हा.
ಹ್ಞೂ ಯಾಕೆ ಕೆಮ್ಮು ಬರ್ಕೋತದಲ್ಲ ಯಪ್ಪ?
काय?
झोपलं की एक तास होता.
मग अंग दुखत नाही?
ಒಂದು ತಾಸು ಮುಕ್ಕೊಂಡಿನೇನಂತ.
अंग कमी झालं?
ना खोटं बोलताय.
कमी झालं.
ಪಿಲ್ಲುನ್ನ ದೋಸೆ ಬತ್ ನೋಡ್ರಿ. ಅವನಿಗೆ ಅಚಾನಕ ತಿನ್ಬೇಕಂತ ಅನ್ಸಿತ್ತು. ಬಾಯಿ ಒಂದು ಸಹಿ ಇಲ್ಲ ಹಂಗಂತೇಳಿ ನಷ್ಟ ತಂದ್ರೆ ಯಜಮಾನ್ರು ಪೂರಿ ಬಾಜಿ ತೊಗೊಂಡು ಬಂದಾರ ನೋಡ್ರಿ. ಭಾಳ ಫೇಮಸ್ ಅದು ಪೂರಿ ಬಾಜಿ.
ತಗೋರ.
ಹ್ಞೂ
ಯಾವ ತಾಟ್? ಈ ಸಣ್ಣ ತಾಟ್ನಾಗ ತೋತೇನು?
ಎತ್ತಿದ್ರ ತಗೋತೀನಿ ಬಿಡ್ರಿ. ರಾತ್ರಿ ಒಂಚೂರು ಅನ್ನ ಉಳ್ದಿತ್ತಲ್ಲ, ಗೊತ್ತಲ್ಲ ನಮ್ಮ ಹೆಣ್ಮಕ್ಳದ್ದು ಹೆಂಗೈತಿ. ಇದ್ರಾಗ ಇದ್ದಿದ್ದು ಬದ್ದದ್ದು ಸಾಂಬಾರು ಗಿಂಬಾರು ಹಾಕ್ಕೊಂಡು ಬಡ್ತಾ ಬಡಿಯೋದು ನೋಡ್ರಿ ಕಲಸಿ. ಪೂರಿ ತೊಗೊಂಬಂದಾರ, ಇವನಿಗೆ ದೋಸೆ ತೊಗೊಂಬಂದಾರ, ಮಸಾಲೆ ದೋಸೆ. ಚೆನ್ನಾಗೈತೆ ನೋಡ್ರಿ ದೋಸೆ. ಅಲ್ಲಿ ಇದು ಎಲ್ಲಿ ತೊಗೊಂಬಂದ್ರಿ? ಅಲ್ಲಿ ಕಣ್ಣಿನ ದವಾಖಾನೆ ಬಾಜುಕಲ್ಲ? ಹಾಂ, ಅಲ್ಲೇ ಹೆಂಗೆ ಸಿಗ್ತಾವೆ. ಇಲ್ಲಿಗಲ್ಲಿ ಬಸ್ ಸ್ಟ್ಯಾಂಡ್ ಬಲ್ಲಿ ಸಿಗ್ತಾವಲ್ರಿ, ಈಗ ಮುಗಿತಿದ್ದೇವಲ್ಲ.
ಅಲ್ಲಿ ಕೋಶಿಂಬರಿ ಹೋತ.
ಹ್ಞೂ, ಕೊಶಿಂಬರಿನೂ ಐತೆ ನೋಡ್ರಿ. ಬಿಸಿ ಬಿಸಿ ಚಾಯ್, ಸ್ವಲ್ಪ ಕೆನೆ ಐತ್ರಿ, ಹಾಕ್ಕೊಂಡಿನಿ. ಯಜಮಾನ್ರು ಕುಡಿಯತ್ತಾರೆ ಸದ್ಯಕ್ಕೆ ಚಾ. ಇವ್ನಿಗೆ ಮೈ ತೋರ್ಸಿಲ್ರಿ, ಸಾಲಿಗೂ ಕಳ್ಸಲ್ರಿ ಇವತ್ತು ಫ್ರೆಂಡ್ಸ್. ಪೂರಿ ಜೊತೆ ಬಾಜಿ ತೊಗೊಂಡು ಬಂದಾರ. ಚಪಾತಿ ಮಾಡೇನ್ರಿ ಬಿಸಿವು, ಅದು ಬುತ್ತಿಗೆ ಪೂರಿ ಬಾಜಿ ಮತ್ತು ಪೂರಿ ಇಲ್ರಿ, ಬರೀ ಚಪಾತಿ ಮತ್ತು ಅದು ಏನು ಗ್ರೇವಿ ಅಲ್ರಿ ಅಲ್ಲ,
ಬಾಜಿ ಅಂತಾರ ಅದು.
ಅದೇ ಅದೇ ಬಾಜಿ ಅದೇ ಹಾಕೀನಿ ಸದ್ಯಕ್ಕೆ. ಆಕಿಗೆ ಇಷ್ಟ ಆಗುತ್ತೆ ಭಾಳ. ಮಸ್ತಾಗಿ ಆರಾಮ್ ರಿಲ್ಯಾಕ್ಸ್ ಹಾಕೊಂಡು ಚಾ ಕುಡಿಯನ್ ಬರ್ರಿ. ಯಜಮಾನ್ರು ಕೂಡ ಕೆಲ್ಸಿಗೆ ಹೋದ್ರು. ಇವತ್ತು ಸೋಮವಾರ ಆಯ್ತು ರೀ ಫ್ರೆಂಡ್ಸ್. ಇವತ್ತು ಇಡೀ ದಿನ ಹೊರಗಡೆ ಇರ್ತಾರೆ ಯಜಮಾನ್ರಂತರೂ ಕೂಡ. ಆಯ್ತು, ಸಂಜೆ ಕಡೆನೇ ಬರ್ತಾರೆ. ನಾವು ದೀಪ ದೀವಟಿಗೆ ಹಚ್ಚೋ ಟೈಮ್ದಾಗ ಅವ್ರ ಮನೆಗೆ ಬರ್ತಾರೆ. ಮಗಳು ಕೂಡ ಸಾಲಿಗೆ ಹೋದ್ಲು ರೀ. ಸ್ನೇಹ ಒಬ್ಬಾಕಿಗೇನೆ ಕಳಿಸಿದೆ, ಪಿಲ್ಲು ಕಳಿಸ್ಲಿಲ್ಲ, ಅವ್ರಿಗೆ ಸ್ವಲ್ಪ ಆರಾಮಿಲ್ಲಲ್ಲ ಅದಕ್ಕಂತೇಳಿ. ಈಗ ಅವನಿಗೆ ನಾಷ್ಟ ಮಾಡಿಸಿದ್ದಾಯಿತು, ನಮ್ಮದು ಚಹಾ ಕುಡ್ದಿದ್ದಾಯಿತು. ಈಗ ಅವನಿಗೆ ಒಂಚೂರು ಮಲ್ಕೋಸ್ತೀನಿ, ನಾನು ಕೂಡ ಅವನ ಜೊತೆ ಮಲಗ್ತೀನಿ. ಅಂದ್ರೆ ಔಷಧ ತೊಗೊಂಡನಲ್ಲ, ಅದು ಮೈಗೆ ಹತ್ತಿದ್ರೆ ಸ್ವಲ್ಪ ಅವನಿಗೆ ಉರಿ ಕಡಿಮೆ ಆತಾವು. ಹಾಗಾಗಿ ನೋಡ್ರಿ, ಊರಿಗೆ ಅದು ಹೋಗ್ಬೇಕು ಮಾಡ್ಬೇಕಂತ ಒಂದೊಂದು ಸರಿ ನಾವು ಅನ್ಕೊಳೋದು ಒಂದು, ಅದು ಆಗದೆ ಒಂದು ಆಗ್ಬಿಡ್ತೈತಿ. ಊರಿಗೆ ಹೋಗೋದಕ್ಕೆ ಆಗಲಿಲ್ಲ. ಹಾಗೆ ಬಾಜಿಕಿನ ಅಂಟಿ ಎಲ್ಲೇ ಊರಿಗೆ ಹೋಗಿದ್ರಿ ಅವರು, ಪ್ರಸಾದ ಕೊಟ್ಟಾರ. ಚಪಾತಿ ಅದಾವು, ಇನ್ನೇ ಹಾಲು ಕಾಸಿನಿ. ಇದೆಲ್ಲನೂ ಕೂಡ ಈಗ ಕ್ಲೀನ್ ಮಾಡ್ಕೋಬೇಕಾ. ಬಾಂಡೆಗಳು ತಿಕ್ಕೋಬೇಕು ನೋಡ್ರಿ, ಬಾಂಡೆ ಬಿದ್ದಾವ, ನೀರಂತೂ ಹೋಗ್ಯಾವ. ಬಂದಿತ್ತಲ್ರಿ ಇಷ್ಟೊತ್ತನ, ಹಂಗಾಗಿ ಇಷ್ಟು ಇಷ್ಟು ಬರ್ತಾವ ಒಂದು ಚರಿಗೆ ಅಷ್ಟು. ನನಗೂ ಕೂಡ ಒಂದು ಸ್ವಲ್ಪ ಮಗನ ಕೂಡ ಮುಕ್ಕೊಂಡ್ಬಿಡ್ತೀನಿ. ಚಂತನ ಯಜಮಾನ್ರು ಬರಂಗಿಲ್ಲ, ಅಡುಗೆನೂ ಬೇಕಾದ್ರೆ ಮಾಡ್ತೀನಿ, ಇರ್ಲಿಕ್ಕಂದ್ರೆ ಚಪಾತಿ ಐತಿ, ಹಾಲು ಚಪಾತಿ ಕಲ್ಸ್ಕೊಂಡು ಊಟ ಮಾಡಕ್ಕೆ ಬರ್ತೈತಿ. ಈ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನೆಕ್ಸ್ಟ್ ಬ್ಲಾಗೊಂದಿಗೆ ಸಿಗ್ತೀನಿ. ಬಾಯ್.